ನಮಸ್ಕಾರ ಎಲ್ಲರಿಗೂ. ಬೆಂಗಾಲ್ ವಿರುದ್ಧ ದೊಡ್ಡ ಬದಲಾವಣೆ. ಇಂದು ಬುಲ್ಸ್ ತಂಡ ಮತ್ತೊಂದು ಬ್ಯಾಕ್ ಟು ಬ್ಯಾಕ್ ಪಂದ್ಯವನ್ನ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಬುಲ್ಸ್ ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಆದರೆ ಏನೆಲ್ಲ ಬದಲಾವಣೆ ಆಗಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ನಮ್ಮ ಬುಲ್ಸ್ ತಂಡ ನಿನ್ನೆ ಜೈಪುರ್ ವಿರುದ್ಧ ರೋಚಕ ಗೆಲುವು ಕಾಣಿತು. ಈ ಬಳಿಕ ಮತ್ತೊಂದು ರೋಚಕ ಪಂದ್ಯ ಇಂದು ಅಂದ್ರೆ ಭಾನುವಾರದಂದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ ನಾವು ಮತ್ತೊಂದು ಪಂದ್ಯ ಆಡ್ತೀವಿ. ಬಟ್ ಈ ಒಂದು ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಬದಲಾವಣೆ ಮಾಡಲೇಬೇಕು. ಅಂದರೆ ಗೆದ್ದರು ಕೂಡ ಯಾಕೆ ಬದಲಾವಣೆ ಮಾಡಬೇಕಂತ ಕೇಳ್ತಾ ಹೋದ್ರಿ, ಈ ಒಂದು ಬದಲಾವಣೆ ನಮ್ಮ ಬುಲ್ಸ್ ತಂಡದಲ್ಲಿ ಆಗಲೇಬೇಕು. ಏನಪ್ಪ ಹಾಗಾದ್ರೆ ಆ ಒಂದು ಬದಲಾವಣೆ ಅಂತ ಕೇಳ್ತಾ ಹೋದ್ರೆ, ಇಲ್ಲಿ ನಾವು ಬುಲ್ಸ್ ತಂಡದಲ್ಲಿ ಈ ಒಂದು ದೇವಾಂಕ ದಲಾಲ್ ಅವರನ್ನ ಕಟ್ಟಿ ಹಾಕಬೇಕು. ದೇವಾಂಕ ದಲಾಲ್ ಅವರನ್ನ ಕಟ್ಟಿ ಹಾಕಿದ್ರೆ ಈ ಬಾರಿ ಜಯ ನಮ್ದೇ. ಹೀಗಾಗಿ ಬೆಂಗಾಲ್ ವಾರಿಯರ್ಸ್ ತಂಡದಲ್ಲಿ ಕೂಡ ಮಾಜಿ ಬುಲ್ಸ್ ಆಟಗಾರರಾದ ಮಯೂರ್ ಕದಂ ಆಗಲಿ, ಇನ್ನು ಪ್ರತೀಕ್ ಗುಲಿಯಾ ಅಂತಹ ಡಿಫೆಂಡರ್ಗಳು ಇದ್ದಾರೆ. ಹೀಗಾಗಿ ಇವರನ್ನ ಇವರ ವಿರುದ್ಧ ಚೆನ್ನಾಗಿ ಆಡಿತು ಬುಲ್ಸ್ ಅಂದ್ರೆ ಇಲ್ಲಿ ಅಲಿ ರಜಾ ಕಡೆ ಜೊತೆಗೆ Ashish malik ಜೊತೆಗೆ Akash sindhe ಕಡೆಯಿಂದ ಕೂಡ ಒಂದು ಅದ್ಭುತ ಪ್ರದರ್ಶನ ಬರಬೇಕು. ಅಂದ್ರೆ ಈ ಮೂವರು ಚೆನ್ನಾಗಿ ಆಡಿತು. ಜೊತೆ ನಿನ್ನೆ Yogesh ದಹಿಯಾ, ದೀಪಕ್ ಶಂಕರ್ ಕಡೆಯಿಂದ ಒಳ್ಳೆಯ ಟ್ಯಾಕಲ್ಸ್ ಬಂತು ಅಂದ್ರೆ ಈ ಒಂದು ಪಂದ್ಯ ಕೂಡ ಬುಲ್ಸ್ ಇಂದು ಗೆಲ್ಬೋದು. ಅಂದ್ರೆ ಕಳೆದ ಪಂದ್ಯದಲ್ಲಿ ಯು ಮುಂಬೈ ವಿರುದ್ಧ ಬೆಂಗಾಲ್ ವಾರಿಯರ್ಸ್ ಹೀನಾಯ ಸೋಲು ಅನುಭವಿಸಿತ್ತು. ಹೀಗಾಗಿ ನಮ್ಮ ಬುಲ್ಸ್ಗೆ ಇಂದು ಬೆಂಗಾಲ್ ವಾರಿಯರ್ಸ್ ಒಂದು ದೊಡ್ಡ ಸವಾಲ್ ಅಂತಾನೆ ಹೇಳ್ಬೋದು. ಅಂದರೆ ಮೊದಲೇ ಹೇಳಿದ ಹಾಗೆ ಇಲ್ಲಿ ದೇವಾಂಕ ದಲಾಲ್ ಅವರನ್ನ ಕಟ್ಟಿ ಹಾಕಿದ್ರೆ ಬುಲ್ಸ್ ತಂಡ ಇಂದು ಜೈಬೇರಿ ಬಾರಿಸಬಹುದು. ಬಟ್ ಜೊತೆಗೆ ಅವರ ಡಿಫೆಂಡರ್ಗಳ ವಿರುದ್ಧ ನಮ್ಮ ರೈಡರ್ಗಳು ಚೆನ್ನಾಗಿ ಒಂದು ಕೆಲಸ ಮಾಡಿ ಒಳ್ಳೆಯ ಟ್ಯಾಕಲ್ ಆಗಲಿ, ರೈಡಿಂಗ್ನಲ್ಲಿ ಪಾಯಿಂಟ್ ತಂದ್ರೆ ಈ ಒಂದು ಪಂದ್ಯವನ್ನು ಕೂಡ ಬುಲ್ಸ್ ಇಲ್ಲಿ ಗೆಲ್ಬೋದು. ಆದರೆ ನಿಮ್ಮ ಪ್ರಕಾರ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಬುಲ್ಸ್ ಗೆಲ್ಬೇಕಾದ್ರೆ ಏನಾದ್ರು ಬದಲಾವಣೆ ಮಾಡ್ಬೇಕಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ. Thank you.